ಸಾಕಷ್ಟು ವರ್ಷಗಳ ನಂತರ ಈಗ ಸ್ಯಾಂಡಲ್ವುಡ್ ಅಲ್ಲಿ ಕಾಸ್ಟಿಂಗ್ ಕೌಚ್ ಅನ್ನೋ ಒಂದು ಪದ ಕೇಳಿ ಬರ್ತಾ ಇದೆ, ಕೂಗು ಕೇಳಿ ಬರ್ತಾ ಇದೆ. ಈ ಒಂದು ಇದರ ಹಿನ್ನೆಲೆಯಲ್ಲೇ ಈಗ ಫಿಲಂ ಚೇಂಬರ್ಲಿ ಮಹತ್ವದ ಸಭೆ ನಡೀತಾ, ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಕಾಸ್ಟಿಂಗ್ ಕೌಚ್ ಇದೆಯಾ ಇಲ್ವಾ, ಅಥವಾ ಇದ್ರೆ ಏನ್ ಮಾಡೋದು ಅನ್ನೋದ್ರ ಮುಂದಿನ ನಡೆ ಬಗ್ಗೆ ಈಗ ದೊಡ್ಡದಾದಂತಹ ಸಭೆ ನಡೀತಾ. ಅದ್ರ ಬಗ್ಗೆ ಫಿಲಂ ಚೇಂಬರ್ ಅಧ್ಯಕ್ಷರಾದ ಸುರೇಶ್ ಅವರು ಏನ್ ಹೇಳ್ತಾರೆ ಕೇಳೋಣ. ಸರ್, ನಿಮ್ಮ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಕನ್ನಡ ಇಂಡಸ್ಟ್ರಿಲಿ ಕಾಸ್ಟಿಂಗ್ ಕೌಚ್ ಇದೆಯಾ ಸರ್?
ಬಹುಶಃ ನಮ್ಮಲ್ಲಿ ಭಾಳ ಕಡಿಮೆ. ಇಲ್ಲಿವರೆಗೂ ನಾನು ಅಧ್ಯಕ್ಷನಾದ ಮೇಲೆ ಇದುವರೆಗೂ ನಮ್ಗೆ ಯಾವುದೂ ಕಂಪ್ಲೇಂಟ್ ಬಂದಿಲ್ಲ. ನಾನು ಸುಮ್ಮನೆ ಪ್ರೆಡಿಕ್ಟ್ ಮಾಡಿಕೊಂಡು ಇನ್ ಆ್ಯಂಟಿಸಿಪೇಷನ್ ಮಾತಾಡೋಕೆ ನಾನು ತಯಾರಿಲ್ಲ. ನನ್ನ ಅಧ್ಯಕ್ಷ ಅವಧಿಯಲ್ಲಿ ಕಳೆದ ನಾನು 3 ವರ್ಷ ಸೆಕ್ರೆಟರಿ ಆಗಿದ್ದೆ. ಒಟ್ಟು ಕಳೆದ 7 ವರ್ಷಗಳ ಆಡಳಿತ ಮಾಡಿದ್ದೆ. ನಮಗೆ ಒಂದು ಎಕ್ಸೆಪ್ಟ್ ಶ್ರುತಿ ಹರಿಹರನ್ ಬಿಟ್ಬಿಟ್ರೆ ಇಲ್ಲಿವರೆಗೂ ಯಾವುದೇ ಥರ ಕಂಪ್ಲೇಂಟ್ ಬಂದಿಲ್ಲ. ಅದು ಹಿಂದೆ ಕೇರಳದಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ. ಅದು ಹಿಂದೆ ಆಗಿದೆ, ಕಮಿಟಿ ಫಾರ್ಮೇಷನ್ ಆಗಿದೆ, ಚಿತ್ರರಂಗ ಬಂದಾಗಿದೆ, ಎಲ್ಲ ಊಹೆ. ಏನೇನು ಬಂದಿದೆಯೋ ಅದು ಸುಳ್ಳು ಅಂತ ನನಗೆ ಒಂದು 15 ನಿಮಿಷ ಮೆಸೇಜ್ ಬರುತ್ತೆ ನನಗೆ. ಅದರಿಂದ ಇವತ್ತು ಮಹಿಳಾ ಆಯೋಗದವರು ಅದಕ್ಕೆ ಕರ್ನಾಟಕ ಸರ್ಕಾರದ ಅಧಿಕೃತ ಸಂಸ್ಥೆ ಮಹಿಳಾ ಆಯೋಗ, ಅದಕ್ಕೆ ಲೆಟ್ರ್ ಬರೆದಾಗ ಅದು ಗೌರವ ಕೊಡುವಂಥ ಕೆಲಸ ನಮ್ಮ ಧರ್ಮ, ನಮ್ಮ ಕರ್ತವ್ಯ. ಹೆಣ್ಣು ಮಕ್ಕಳಿಗೆ ಶೋಷಣೆ ಆದರೆ ನಾವಲ್ಲ, ಯಾವುದೇ ಸಂಘ ಸಂಸ್ಥೆಗಳಾಗಲಿ ಏನೇ ಆಗಲಿ ಅವ್ರಿಗೆ ಜವಾಬ್ದಾರಿದ್ದಾಗೆ ಅವ್ರು ಸಪೋರ್ಟ್ ಮಾಡೋ ಕೆಲಸ ಮಾಡಬೇಕು. ನಾನು ಹೇಳೋದು ವಾಣಿಜ್ಯ ಮಂಡಳಿ ಒಂದು ಮಾತೃ ಸಂಸ್ಥೆ. ವಾಣಿಜ್ಯ ಮಂಡಳಿಯಿಂದ ತಗೊಳ್ಳೋ ನಿರ್ಧಾರ ನಮ್ಮಲ್ಲೇ ಅಂದರೆ ಕೊಟ್ಟಾಗ ಅದೊಂದು ಅಧಿಕೃತ ಆಗತ್ತೆ ಅಂತ ಹೇಳ್ತೀನಿ ಹೊರತು ಯಾರೋ ಒಂದು ಆರ್ಗನೈಸೇಷನ್ ಮಾಡ್ಕೊಂಡು ಸಡನ್ನಾಗಿ ಹೋಗಿ ಸರ್ಕಾರಕ್ಕೆ ಮನವಿ ಕೊಡೋದಾಗಲಿ ವಿತೌಟ್ the knowledge of ನಾವು ಅದಕ್ಕೆ ಜವಾಬ್ದಾರ ನಾವಲ್ಲ ಅಂತ ಈಗಲೂ ಹೇಳ್ತೀನಿ ನಮ್ಮ.
ಎಸ್, ಫೈರ್ ಅನ್ನೋ ಒಂದು ಸಂಸ್ಥೆಯಿಂದ ಸಿಎಂ ಅವರಿಗೆ ಲೆಟರ್ ಅನ್ನ ಬರೀತಾರೆ. ಒಂದಷ್ಟು ಜನರ ಹೀರೋ ಹೀರೋಯಿನ್ಸ್ ಅವರ ಹೆಸರನ್ನ ಹಾಕ್ತಾರೆ. ಕಾಸ್ಟಿಂಗ್ ಕೌಚ್ ಇದೆ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ತನಿಖೆ ಮಾಡಿ ಅಂತ ಅವರು ನಿಮ್ಗೆ ಹೇಳ್ತಾರೆ. ಇವತ್ತು ದೊಡ್ಡದಾದಂತಹ ಸಭೆ ನಡೀತೆ, ಎಷ್ಟು ಗಂಟೆಗೆ ಬರ್ತಾರೆ, ಯಾರೆಲ್ಲ ಬರ್ತಾರೆ, ಯಾವೆಲ್ಲ ಹೀರೋಯಿನ್ಸ್ ಬರ್ತಾರೆ, ಯಾರೆಲ್ಲ ಸ್ಟಾರ್ಸ್ ಬರ್ತಾರೆ, ನೀವು ಯಾರನ್ನ ಇನ್ವೈಟ್ ಮಾಡಿದ್ದೀರಾ ಸರ್?
ನೋಡಿ, ನಾನು ಈಗ ಭಾವನವ್ರು ಬಂದಿದ್ದಾರೆ, ನಾನೇನು ಪರ್ಸನಲ್ ಫೋನ್ ಮಾಡಿಲ್ಲ. ನೋಡೋರು ಜವಾಬ್ದಾರಿ ಅದು. ಇಂಥ ಒಂದು ವಿಚಾರ, ಸೂಕ್ಷ್ಮದ ವಿಚಾರಗಳನ್ನು ಮಾತಾಡಬೇಕು ಅಂತ ಬಂದಿದ್ದಾರೆ ಅಂದರೆ ಅದು ಅರ್ಥ ಇದೆ ಅರ್ಥ. ಸುಮ್ಮನೆ ಯಾರು ಬರ್ತಾರೆ ಏನು ಬರ್ತಾರೆ, ನಮ್ಮ ಡ್ಯೂಟಿ ಏನು ಮಾಡೋದು, we already inform all artist. ಎಷ್ಟು ಬೇಕೋ ಆದಷ್ಟು ಪ್ರತಿಯೊಬ್ಬರು ಮನೆ ಮನೆ ತಲುಪ್ಸೋಕ್ಕಾಗಲ್ಲ. ನಾವು ಮಾಧ್ಯಮದ ಮೂಲಕ, ಪತ್ರಗಳ ಮೂಲಕ, ಕಲಾವಿದ ಮೂಲಕ ತಿಳಿಸಿದ್ದೀವಿ. ಯಾರು ಬರ್ತಾರೆ ಒಂದು ಆಫರ್ ಗೊತ್ತಾಗುತ್ತೆ. ಅದು let us not predict things ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ಸರ್, ಈಗ ಇನ್ ಕೇಸ್ ಈಗ ಬರ್ತಾರೆ, ಸಭೆ ಆಗುತ್ತೆ, ಎಲ್ಲೋ ಒಂದ್ ಕಡೆ ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ಇಬ್ರು ನಟಿಯರು ಹೇಳ್ತಾರೆ, ಇಲ್ಲ ನಂಗೆ ಕಾಸ್ಟಿಂಗ್ ಕೌಚ್ ಆಗಿದೆ, ನಂಗೆ ಹೇಳ್ಕೊಳಕ್ ಆಗಲ್ಲ ಅಂತ ಹೇಳ್ತಾರೆ. ಮುಂದಿನ ನೆಕ್ಸ್ಟ್ ಪ್ಲಾನ್ ಏನ್ ಸರ್? ಫಿಲಂ ಚೇಂಬರ್ ಕಡೆಯಿಂದ ಯಾವ ತರ ಅವರಿಗೆ ನೀವು ಸೆಕ್ಯೂರ್ ಮಾಡ್ತೀರಾ, ಅವ್ರನ್ನ ನೀವು ಎಲ್ಲಿವರೆಗೆ ಕರ್ಕೊಂಡು ಹೋಗಿ ಅವರಿಗೊಂದು ಫೈನಲ್ ರಿಸಲ್ಟ್ ಏನ್ ಬರುತ್ತೆ?
ಹೆಣ್ಮಕ್ಳು ಅಷ್ಟು ಸುಲಭವಾಗಿ ಎಲ್ಲದೂ ಹೇಳಲ್ಲ. ಅದಕ್ಕೆ ಅದು ಮಹಿಳಾ ಆಯೋಗದ್ರ ಮೀಟಿಂಗ್ ಕರೆದಾರಲ್ಲ, ಒಂದು ಮೀಟಿಂಗ್ ಕರೆದು ಅದೇನೋ ಕಾನೂನು ರೀತಿಯಲ್ಲಿ ಏನೋ ಒಂದು ಕಾಂಕ್ರೀಟ್ ಸೊಲ್ಯೂಷನ್ಸ್ ಮಾಡಬೇಕು ಉದ್ದೇಶ ಮಾಡಿರೋದು. Because of this reason only. Meeting ಆದಮೇಲೆ ನಾವು ಇದ್ರ ಬಗ್ಗೆ ತಿಳಿಸ್ತೀನಿ ನಾನು.
ಸರ್, ಇನ್ ಕೇಸು ಈಗ ಇಂಡಸ್ಟ್ರಿಯಲ್ಲಿ ಬರ್ತಿರೋದು ಒಂದ್ ಕಡೆ ಇಲ್ಲ ಕಾಸ್ಟಿಂಗ್ ಕೌಚ್ ಆಗಿದೆ, ಅದನ್ನ ಹೇಳ್ಕೊಳಕ್ ಆಗಲ್ಲ ಅಂತ. ಇನ್ ಕೆಲವರು ಹೇಳ್ತಾರೆ, ಇಲ್ಲ ಯಾವುದೋ ಒಂದಿಬ್ರು ನಟಿಯರು ಸುಮ್ಮನೆ ಪ್ರೊಡ್ಯೂಸರ್ಗೆ ಬ್ಲಾಕ್ ಮೇಲ್ ಮಾಡ್ತಾರೆ, ಡೈರೆಕ್ಟರ್ಗೆ ಬ್ಲಾಕ್ ಮೇಲ್ ಮಾಡ್ತಾರೆ, ಈ ತರ ಒಂದು ವಾದನೂ ಸಹ ಇದೆ. ಏನ್ ಹೇಳ್ತೀರಾ ಸರ್?
ಇದ್ರ ಬಗ್ಗೆ ನನ್ನ ಸಂಪೂರ್ಣ ಚರ್ಚೆ ನನಗೆ ಮೀಟಿಂಗ್ ತದನಂತರ ಮಾತಾಡ್ತೀನಿ ನಮ್ಮ. ಯಾಕಂದರೆ ಈ ಕ್ವಶನ್ಗಳು ಉತ್ತರ ಕೊಡೋದು ಸಾಯಂಕಾಲದಂಗೆ ಉತ್ತರ ಕೊಡಬೇಕಾಗತ್ತೆ. ದಯವಿಟ್ಟು ಮೀಟಿಂಗ್ ಆದ ಉತ್ತರ ಕೊಡ್ತೀನಿ, please.
Sir, thank you so much sir. Yes, ಇದಿಷ್ಟು ಫಿಲಂ ಚೇಂಬರ್ ಅಧ್ಯಕ್ಷರಾದ ಸುರೇಶ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಬಾಬು ಜೊತೆ ಶಿಲ್ಪಾ, BTV news, Bengaluru.